ಈ ಬಾಳಿನ ಬೆಳಕು ನೀ ನಮಗೆ. ನೀ ಹೋಗೋ ಜಾಗ ಈಗ ಊರೂರೇ ಸೇರಿಯಾಗ ಹೊರಟಂತೆ ತಾಯಿ ಮೆರವಣಿಗೆ. ಇನ್ನೇಕೆ ಆತಂಕ, ಈ ಬಾರಿ ಪ್ರಭಕ್ಕ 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 ನಮ್ಮ ನಾಯಕಿ ನೀನಕ್ಕ, ಪ್ರಭಕ್ಕ ಪ್ರಭಕ್ಕ ಎಲ್ಲಿದ್ದರೂ ಏಕೈಕ.
ಮತದಾರ ಬಂಧುಗಳೇ, ಇಲ್ಲಿ ನೆರೆದಿರತಕ್ಕಂಥ ಬಂಧು ಬಳಗದವರೇ, ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಹರಪನಹಳ್ಳಿ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಲತಾ ಪ್ರಕಾಶ್ ಮೇಡಮ್ರವರಿಗೆ ಹೃತ್ಪೂರ್ವಕವಾದ ಸ್ವಾಗತ ಕೋರುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ದಾವಣಗೆರೆ ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಧ್ಯಕ್ಷ ಅಸೋಸಿಯೇಷನ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ದಾದು ಶೆಟ್ಟರವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತ ಕೋರುತ್ತೇನೆ. ನಮ್ಮ ಅಂಜುಮನ್ ಇಸ್ಲಾಂ ದಾವಣಗೆರೆ ಕಮಿಟಿಯ ಉಪಾಧ್ಯಕ್ಷರಾದಂತಹ ಸೈಯದ್ ರಫೀಕ್ ಸಾಬ್ರವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತ ಕೋರುತ್ತೇನೆ. ಹರಪನಹಳ್ಳಿ ನಗರದ ಹಿರಿಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಮುಸ್ ಮುನ್ಸಿಪಲ್ ಮ ಕೌನ್ಸಿಲರ್ ಕೂಡ ಆಗಿರುವಂತಹ ಶ್ರೀಯುತ ಅಂಜನಪ್ಪರವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ನಮ್ಮ ದಾವಣಗೆರೆ ನಗರದ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಮಾಜಿ ಉಪಮೇಯರ್ ಆದಂತಹ ಸನ್ಮಾನ್ಯ ಕೆ ಚಮನ್ ಸಾಬ್ರವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಕೋರುತ್ತೇನೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ಹಿರಿಯರಾದಂತಹ ಚಮನ್ ಸಾಬ್ ಕೇರವರು ಹಿತನುಡಿಗಳನ್ನು ನೀಡಬೇಕೆಂದು ಅವರಲ್ಲಿ ಕೋರಿಕೊಳ್ಳುತ್ತೇನೆ.
ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಜನಪ್ರಿಯ ಶಾಸಕಿಯವರಾದ ಲತಾ ಮಲ್ಲಿಕಾರ್ಜುನ್ರವರೇ, ತಂಜೀಮ್ ಸಂಸ್ಥೆ ದಾವಣಗೆರೆ ತಂಜೀಮ್ ಸಂಸ್ಥೆ ಅಧ್ಯಕ್ಷರಾದ ದಾದು ಸೇಠ್ರವರೇ, ನಮ್ಮ ಆತ್ಮೀಯರು ದಾ ಹರಿಹರ ತಾಲೂಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಪ್ಪನವರೇ, ದಾದ್ ನಮ್ಮ ಕೌನ್ಸಿಲರ್ ದಾದಾಪೀರವರೇ ಮತ್ತು ಇನ್ನು ಇಲ್ಲಿ ನಡೆದಿರುವ ಎಲ್ಲ ಹರಪನಹಳ್ಳಿ ನಗರದ ನಮ್ಮ ಸ್ನೇಹಿತರೆ, ಇಲ್ಲಿ ನಾನು ಮಾತಾಡೋಕ್ಕೇನು ಹೆಚ್ಚಿಗೆ ಇಲ್ಲ. ನಾವೆಲ್ಲ ನಮ್ಮ ಸಮಾಜದಿಂದ ಒಂದು ಜಾಗೃತಿ ಮೂಡಿಸ್ಬೇಕು.
ಮತದಾನದ ಮತದಾನ ಪ್ರಮಾಣ ಹೆಚ್ಚಳ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮೂರ್ನಾಲ್ಕು ದಿವಸಗಳಿಂದ ನಮ್ಮ ಅಧ್ಯಕ್ಷರಾದ ದಾದು ಸೇಠ್ರವರು ಒಂದು ಗುರಿಯನ್ನು ಇಟ್ಕೊಂಡು ಅಡ್ಡಾಡ್ತಾ ಇದ್ದೀವಿ. ಸುಮಾರು ನಮ್ಮ ನಮ್ಮದು ಬೇಡಿಕೆ ಏನಿಲ್ಲ. ಈಗ ಶಾಸಕಿಯವರು ಹೋದರೆ ಅವರೆಲ್ಲ ಬರೀ ಮುನ್ಸಿಪಲ್ ಕೌನ್ಸಿಲರ್ ಆಗೋದೇ ಭಾಳ ಕಷ್ಟ ಇಂಡಿಪೆಂಡೆಂಟಾಗಿ. ಅವರು ಶಾಸಕಿಯಾಗಿರೋದು ಶಾಸಕಿಯಾಗಿ ಆಯ್ಕೆ ಆಗಿದ್ದಾರೆ ಅಂದರೆ ಅವರ ಜನಪ್ರಿಯತೆಯನ್ನು ಅಳತೆ ಮಾಡೋದು ಭಾಳ ಕಷ್ಟ. ಅವರಿಗೆ ಬೆನ್ನೆಲುಬಾಗಿ ಅಂಜನಪ್ಪ ಮತ್ತು ಅವರ ಟೀಮು ಕೆಲಸ ಮಾಡಿರೋದು ನಾವೆಲ್ಲ ನೋಡಿದ್ದೀವಿ. ಅವರು ಮುಂದೆನೂ ಸಹ ಈ ಕ್ಷೇತ್ರದ ಶಾಸಕಿ ಆಗಲಿ ಮತ್ತೆ ಆಯ್ಕೆ ಆಗಲಿ ಅಂತ ಆಶಿಸುತ್ತಾ, ಏನಿಲ್ಲ, ನಮ್ಮ ನಮ್ಮ ಸಮಾಜದ ಮೂಲಭೂತ ಸಮಸ್ಯೆಗಳಿದಾವೆ ಕೆಲವು. ಮಸೀದಿಗಳ ಜಾಗಗಳ ಸಮಸ್ಯೆಗಳು, ಖಾತೆಗಳ ಸಮಸ್ಯೆಗಳು, ಖಬ್ರಸ್ಥಾನಗಳ ಅಳತೆ ಸರಿ ಇಲ್ಲದೆ ಇರೋದು, ಮತ್ತು ನಿಮ್ಮ ಕಾಲದಲ್ಲಿ ಅವೆಲ್ಲ ಸರಿ ಮಾಡಿರಿ, ಮತ್ತೊಂದು ಸರ್ತಿ ಈ ಸಮಾಜ ನಿಮಗೆ ಬೆನ್ನೆಲುಬಾಗಿ ನಿಲ್ಲುತ್ತೆ, ನೀವು ಮತ್ತೆ ಶಾಸಕರೇ ಆಗ್ತೀರಿ ಅಂತೇಳಿ ನಾನು ನಾನಾದರೂ ಆಸೆ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಚುನಾವಣೆ ಬರೇ ಒಂದು ಪಾರ್ಲಿಮೆಂಟ್ ಚುನ ಪಾರ್ಲಿಮೆಂಟಿನ ಚುನಾವಣೆ ಅಂತ ನಾವು ತಿಳ್ಕೊಬಾರ್ದು. ಇದು ಈ ದೇಶದ ಸಂವಿಧಾನ ಉಳಿಸ್ ಸಂವಿಧಾನವನ್ನು ಉಳಿಸ್ತಕ್ಕಂಥ ಚುನಾವಣೆ. ಸಂವಿಧಾನ ಇರಬೇಕೋ ಬೇಡೋ, ಈ ದೇಶದಲ್ಲಿ ಸತ್ಯ ಹೇಳಬೇಕೋ ಸುಳ್ಳು ಹೇಳಬೇಕು ಅನ್ನೋದ್ರ ಬಗ್ಗೆ ಚುನಾವಣೆ ನಡಿ ನಡೀತಾ ಇದೆ. ಇವತ್ತು ಸರ್ವಾಧಿಕಾರದ ಅತ್ಯುನ್ನತ ಮಟ್ಟವನ್ನು ಈಗಿನ ಆಡಳಿತಗಾರರು ಹೊಂದಿದ್ದಾರೆ. ಅವರಿಗೆ ಯಾರ ಬಗ್ಗೆನೂ ಚಿಂತೆ ಇಲ್ಲ, ಸಮಾಜದ ಯಾವ ವರ್ಗದ ಬಗ್ಗೆನೂ ಚಿಂತೆ ಇಲ್ಲ. ಬರೇ ಬೆಂಕಿ ಹಚ್ಚಬೇಕು, ಓಟ್ ತಗೋಬೇಕು, ಅಧಿಕಾರ ಮಾಡಬೇಕು, ಇದಿಷ್ಟೇ ಅವರ ಗುರಿ. ಈ ಗುರಿಗಳ ಈ ಗುರಿಯಲ್ಲಿ ಅವರನ್ನು ಸೋಲಿಸಲಿಕ್ಕೆ ನಮ್ಮೆಲ್ಲರಿಗೂ ಇರುವ ಒಂದೇ ಅವಕಾಶ ಅಂದರೆ ಮತದಾನ. ನಾವು ಮತದಾನ ಮಾಡಬೇಕು, ಅವ್ರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವೋಟ್ ಮಾಡಬೇಕು. ಆ ಮೂಲಕ ಶಾಸಕಿಯವರ ಕೈಯನ್ನು ಕೈಯನ್ನು ಬಲಪಡಿಸುವುದರ ಜೊತೆಗೆ ರಾಹುಲ್ ಗಾಂಧಿ ಅವರ ಕೈ ಕೈಗಳನ್ನು ಬಲಪಡಿಸುವುದರ ಜೊತೆಗೆ ಪ್ರಭಾ ಮಲ್ಲಿಕಾರ್ಜುನನ್ನು ಗೆಲ್ಲಿಸಿ ಜಿಲ್ಲಾ ಮಂತ್ರಿಯಾದ ಎಸ್ ಎಸ್ ಮಲ್ಲಿಕಾರ್ಜುನ ಅವರಿಂದ ಮತ್ತು ಎಸ್ ಲತಾ ಮೇಡಮ್ ಅವರಿಂದ ನಮ್ಮ ಸಮಾಜದ ಕೆಲಸಗಳನ್ನು ತೆಗೆದುಕೊಳ್ಳೋ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲೂ ಕಾರ್ಯಪ್ರವೃತ್ತರಾಗಬೇಕು. ಒಂದೇ ಒಂದು ಮತವು ಆ ಕಡೆ ಈ ಕಡೆ ಹೋಗದ ರೀತಿ ನೋಡ್ಕೋಬೇಕು ಅಂತಂದೇಳಿ. ಅದಕ್ಕಿಂತ ಮುಖ್ಯವಾಗಿ ತಮಗೆಲ್ಲರಿಗೂ ಎಲ್ಲ ಎಲ್ಲ ಚುನಾವಣೆಯಲ್ಲಿ ಭಾಗವಹಿಸ್ರಂದರೆ ಎಲ್ಲರೂ ಎಲ್ಲ ವಿಷಯನೂ ಗೊತ್ತಿದೆ ನಿಮಗೆ. ನಿಮಗೆ ಹೆಚ್ಚಿಗೆ ಹೇಳೋಕ್ಕೆ ನನ್ನ ಹತ್ರ ನಾನೇನು ಶಕ್ತನಲ್ಲ. ನನಗೆ ಮಾತನಾಡೋಕೆ ಅವಕಾಶ ಮಾಡಿಕೊಂಡಂಥ ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕೆ ಚಮನ್ ಸಾಹೇಬ್ರವರಿಗೆ ಧನ್ಯವಾದಗಳು. ಸಭೆಯನ್ನು ಉದ್ದೇಶಿಸಿ ನಮ್ಮ ದಾವಣಗೆರೆ ನಗರದ ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ದಾದು ಸೇಠ್ರವರು ಮಾತನಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು.
आज हमें हरपनहल्ली ताल्लुक को आगे आने वाले पार्लिमानी इलेक्शन के अंदर जो डॉक्टर प्रभा मल्लिकार्जुन जो ठहरे हुए हैं, इनको जिताने के वास्ते हमें मोहतरमा लता मैडम यहाँ के एम एल ए साहिबा हैं, उन्होंने यहाँ पर इस जगह पर एक जलसा मुनक़िद करके कांग्रेस को वोट देने के ताल्लुक से यहाँ हम और आप सब जमा हुए हैं। तो दोस्तों, यहाँ पर सभी भाई हैं, बरादरान वतन हैं, हिंदू मुस्लिम भाई सब जने भी हैं यहाँ। आज ये लड़ाई डॉक्टर प्रभा मल्लिकार्जुन की, कांग्रेस की सिर्फ लड़ाई नहीं है, ये लड़ाई एक सौ तीस करोड़ इंसानों के हिफाजत की, तहफ़्फ़ुज़ की, उनके मुस्तकबिल की ये लड़ाई है। आज मुल्क एक नाजुक पुरखतर दौर से गुजर रहा है, एक तारीख तारीकी नज़र आ रही है। ऐसे नाजुक माहौल में हमें आज मुल्क को सबसे पहले बचाना है और इस मुल्क के संविधान को बचाना है, जमहूरियत को बचाना है। जमहूरियत यानी कि डेमोक्रेसी, प्रजाप्रभुत्व जिस जिसे हर ज़ुबान में कहते हैं, तो ये ख़तरे में है। अगर फ़िस्ताई कम्युनल ताकतें इस मुल्क के अंदर दोबारा दो हज़ार चौबीस में बरसर इक़्तिदार आएंगे तो ये मुल्क के माइनॉरिटीज़ का, अक़लियतों का, आदिवासियों का, ईसाइयों, सिखों का, मुसलमानों का हाल क्या होता अगर बोल को जो समझ रखती, जो चार जना में अच्छे बुरे में बैठना उठना करती, उनको मालूमात होता। तो ऐसे हालात में हमारा वोट ज़ाया किए बगैर आज मरकज़ के अंदर प्रियंका गांधी, सोनिया गांधी, राहुल गांधी एक मजबूत चट्टान की तरह इस मुल्क की हिफाजत के वास्ते, इस मुल्क के दस्तूर की हिफाजत के वास्ते, इस मुल्क के जमहूरियत को बचाने के वास्ते एक दीवार बनकर ठहरी उन्होंने, एक मजबूत चट्टान बनकर ठहरी। आज रियासत कर्नाटका के अंदर हमारे एक स्ट्रांग लीडर, हमारे सी एम यानी कि chief minister of Karnataka C M Siddaramaiah साहब, डी के शिवकुमार साहब और बहुत सारे लीडर इस रियासत के अंदर जो फिस्ताई ताकतों का जवाब देने के लिए मजलूमों के हक़ में, जालिमों के ख़िलाफ़ और इस मुल्क को तरक्की के रास्ते के ऊपर ले जाने के वास्ते यहाँ पर गरीबों की मदद, जो पांच गारंटी का उन्होंने वादा किया था वो पूरा करके दिखाया।
आज उसका फ़ायदा पूरे छः करोड़ इंसान है ना ले रहे, चाहे वो करंट का मामला हो, चाहे दूसरे तीसरे पांच गारंटी के मामले उन्होंने दी। क्या खाली कांग्रेस पार्टी वाले जो उसका फ़ायदा उठा रही क्या? पूरे हर जात बरादरी मजहब वाले उठा रही क्या नहीं उठा रहे? कांग्रेस सबको फायदा देती है, बीजेपी वत्ताच अमित शाह मोदी क्या है अडानी अंबानी को वत्ताच फायदा पहुंचाती सो उन्होंने लखों पता हुए तो या गरीबों भूखे मरेंगे प्यासे मरेंगे, उनको क्या भी है ना ये नहीं है। उनका काम लोगों को सब लोगों को परेशानी में डालना, जुल्म ढाना, मजलूमों के ऊपर जुल्म करना और बेरोजगारी, ये सारे चीज़ ऐसी सब जने भी दो चार में उसका तजुर्बा सब जने भी देखी। आज मुल्क किस हालत के ऊपर है, मुल्क की जीडीपी क्या है, आज बैरूनी ममालिक के अंदर हमारा वक़ार क्या है। ऐसी सूरत में इन्हों क्या है मुल्क को सुधारे नहीं हमारे मोदी जी, इन्हों विश्वगुरु बनने जा रही। पहले मुल्क संभालो साहब, बाद है ना तुम्हें बनोगे थे। या मुल्क को तबाह व बर्बाद कर को, किसानों को बर्बाद करे, मजदूरों को बर्बाद करे, ताजरा खुश नहीं है, एजुकेटेड नौजवान भूख से है ना मर रहे, नौकरियां नहीं है उनको। आज ऑफिशियल तबका भी परेशान, पढ़ा लिखा तबका भी परेशान, किसान भी परेशान, मजदूर भी परेशान, बच्चे भी परेशान, बड़े भी परेशान, नौजवान भी परेशान और बुजुर्ग भी परेशान। किसे सुकून मिला तुम्हारे दस साल की हुकूमत में? किसे तो भी सुकून मिला? आगे भी नहीं मिलता। सुकून छीन ले को उन्होंने क्या अगर को बोले तो चंद एक दस बारह अरबों पते हैं उनको है ना देना चाहती। आज हमें एक सौ तीस करोड़ इंसान खुश रहना, हमारा मुस्तकबिल अच्छा होना, हमारा रोशन मुस्तकबिल अच्छा होना, हमारे बच्चों का मुस्तकबिल संवरना कर को बोले तो बीजेपी हुकूमत को, मोदी सरकार को हमें हटाना होगा। रोशनी है ना है, तासुब का धुआं घेर लिया, रोशनी पटरी देना पटरी देना अगर बोले तो धुआं घेर लिया, कहाँ से होता? इस वजह से शायर बोले जिन चरागों से निकलता है तासुब का धुआं, उन चरागों को बुझा दो तो उजाला होगा। इन्हों सभी कैसे लीडर अगर को बोले तो जुल्म बर्बरियत फसाद फितना करा को कत्ल करा को बाहर आना पाक मुंह पटले का पूछती ना। कातिल की जुर्रत तो देखो शाहिदों के दरमियान, कातिल की जुर्रत तो देखो शाहिदों के दरमियान, कातिल खुद ही कहता है कि हादिसा कैसे हुआ।
दामन पे कोई दाग ना खंजर पे कोई छीन, तुम कत्ल करे हो कि करामात करे हो। वो बेगुनाह जो कातिल को कर रहे थे तलाश, लहू मिला हमें इनकी भी आस्तीनों में। सब हमारे खैर खाई के अलम्बरदार थे, सबके दामन पे देखा तो हमारे खून के छींटे मिले। आज हमारे वास्ते वोट एक वेपन्स रह सका, एक हथियार है। आज ये हथियार, ये वोट का सही इस्तेमाल करना हमें। पाँच सौ हज़ार में बिकने का वोट न में, ये अनमोल वोट है। ये वोट की कीमत की कदर के तुम्हें समझती क्या? एक अरबोपति अडानी अंबानी मित्तल को भी, टाटा बिरला को भी हमारा बाबा साहेब अम्बेडकर का कानून एक ही जगह वोट उसे भी राइट साइड सो। एक हाथ गाड़ी खींचने वाला, एक ऑटो रिक्शा चलाने वाला, लकड़ियाँ फोड़ने वाला, थरघर का काम करने वाला, एक मजदूर कचरा झाड़ने वाले को भी एक वोट, यहाँ तक के मंगने वाले को भी एक वोट, भिखारी को भी एक ही जगह वोट। आज एक वोट की कीमत को समझना, ये वोट बेचने वाला न मैं, ये ईमान का सौदा करने के बराबर है। आज कौन के दो सौ ज्यादा दे रहा, कौन के पाँच सौ ज्यादा दे रहा, वो हम वहाँ हमें जाती है। आज ये वक्त नहीं है, ये पैसे की जिदबाजी में उधर इधर वोटा करने का वक्त नहीं आज हमारा। आज हमारे ऊपर हमारा मुस्तकबिल ख़तरे में है, क्या तारीख में। इस वजह से मैं ज़्यादा वक्त नहीं लेता, अभी दूर जाने का है। यहाँ के हिंदू भाइयों मुसलमान भाइयों को सब एक हो गो, ये बीजेपी हुकूमत को मरकज़ से हटाने के वास्ते हमें पुरजोर गुजारिश करते। और वोटिंग के दिन जो पोलिंग होती, सुबह सवेरे उठ को भरपूर हंड्रेड परसेंट कांग्रेस को प्रभा मल्लिकार्जुन को है ना तुम्हें वोट देना। वहाँ पर राहुल गांधी, प्रियंका गांधी, सोनिया गांधी सेंट्रल में, स्टेट में सिद्धरामैया, डी के शिवकुमार, ऐसे बहुत सारे बड़े लीडर हैं, उन्होंने मजबूत करते। हमारा ज़िला मजबूत होना है तो ऑलरेडी हमारा ज़िला आधा मजबूत हो गया। एक मिनिस्टर है एस एस मल्लिकार्जुन साहब, दूसरे हमारे एम एल ए डॉक्टर शामनूर शिवशंकरप्पा साहब, और तीसरा प्रभा मैडम जो एम पी हमें उनको जिता को भेजे तो टो, टोटल ज़िला ये मजबूत होता। यहाँ अकलियतों के जुल्म से, अकलियतों के ऊपर जो भी जुल्म होती उसे बचाने के वास्ते हो, तामीर और तरक्की के वास्ते हो, डेवलपमेंट के वास्ते हो, हमें हक जता सकती। हमें ज़्यादा से ज़्यादा मेजर हमारी है ना, हमें वोटा दिए सोले हुए हमारे कामा करो अगर हमें पूछ सकती। इंशाअल्लाह तुम्हें कोसे भी ज़िद में पुराने नवे दुश्मनियों को ज़िद में छोड़ को पहली फुर्सत में पचास पर पाँच साठ परसेंट चालीस परसेंट नहीं हंड्रेड परसेंट वोटिंग कराने की कोशिश करो। मैं यहाँ पर हमारे जो मेहमान जो ज़िम्मेदार हैं हरपनहल्ली के मुसलमान भाई हैं, हिंदू भाई हैं, मैं सब ज़िम्मेदारों का दिल की अमीक गहराइयों से और समीम क़ल्ब से आप तमाम का मैं शुक्रिया अदा करता हूँ। अस्सलाम वालेकुम रहमतुल्लाहि व बरकातुहू।
ಧನ್ಯವಾದಗಳು. ಈಗ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹರಪನಹಳ್ಳಿ ನಗರದ ಜನಪ್ರಿಯ ಶಾಸಕಿಯರಾದಂತಹ ಸನ್ಮಾನ್ಯ ಶ್ರೀಮತಿ ಲತಾ ಪ್ರಕಾಶ್ಜಿರವರು ಈ ಸಭೆಯನ್ನು ಉದ್ದೇಶಿಸಿ, ಲತಾ ಜನರವರು ತಂದೆ ಹೆಸರು ಹೇಳಿದ್ರು, ಯಾಕಂದರೆ ಅವ್ರು ನಮ್ಮ ಗುರುಗಳು, ಸೊ ಹಾಗಾಗಿ ಸೊ ದಯಮಾಡಿ ನಮ್ಮ ಶ್ರೀಮತಿ ಲತಾ ಮಲ್ಲಿಕಾರ್ಜುನರವರು ಈ ಸಭೆಯನ್ನು ಉದ್ದೇಶಿಸಿ ಅಧ್ಯಕ್ಷೀಯ ಭಾಷಣ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೀವು ಬರೋಕ್ಕಿಂತ ಮುಂಚೆ ನಾವು ಇಲ್ಲಿ ಬೇರೆದೇ ಸೇಮ್, ನೀವೇನು ನನಗೆ ಅಷ್ಟು ಉರ್ದು ಅರ್ಥ ಆಗಿಲ್ಲ, ಹಿಂದಿ ವರ್ಡ್ಸ್ ಎಲ್ಲೆಲ್ಲಿ ಬಂತೋ ಅದು ಅಷ್ಟು ಅರ್ಥ ಆಯಿತು, ಇವಾಗ ಪೂರ್ತಿ ಅರ್ಥ ಆಗಿಲ್ಲ, ಫಿಫ್ಟಿ ಪರ್ಸೆಂಟ್ ಅರ್ಥ ಆಗಿದೆ. ಉರ್ದು ನನಗೆ ಬರೋಲ್ಲ. ನೀವು ಹೇಳಿರೋ ಉದ್ದೇಶನೂ ಪ್ರಭಾ ಮಲ್ಲಿಕಾರ್ಜುನವರು ಗೆಲ್ಸೋದಂತ ನೀವು ಹೇಳಿದ್ದೀರ, ನಿಮ್ಮ ಜನಾಂಗದಿಂದ ಎಲ್ಲರೂ ಓಟ್ ಹಾಕಿ ಅಂತ ಹೇಳಿದ್ರಿ. ಆ ಆ ಅರ್ಥ ಎಲ್ಲರೂ ನಾವು ಇವಾಗ ನೀವು ಬರೋಕ್ಕಿಂತ ಒನ್ ಅವರ್ ಮುಂಚೆ ನಾವೆಲ್ಲ ಮಾತಾಡಿದ್ವಿ, ನಮ್ಮ ಟೌನ್ದು ಮುಖಂಡ್ರದ್ದು ಮಾತಾಡಿ ಹೋಗಿದ್ದೆ ನಾವು ಒಳಗಡೆ. ಮತ್ತು ನೀವೆಲ್ಲ ಬಂದಿದ್ದೀರಿ ಅಂತ ಹೇಳಿ ನಾವು ಮತ್ತೆ ವಾಪಸ್ ಬಂದೆ. ಈಗ ನೀವು ಏನೇ ಹೇಳಿ ಯಾವುದೇ ಹೇಳಿ, ಕಾಂಗ್ರೆಸ್ ಪಕ್ಷ ಎಲ್ಲ ನ್ಯಾಯಯುತವಾಗಿ ನಾವು ಕೆಲಸ ಮಾಡಿಕೊಡುವಂಥವ್ರು. ನಾವು ಕೆಲಸವನ್ನು ಇಟ್ಕೊಂಡು ಮುಂದೆ ಹೋಗ್ತೀವಿ, ಬೇರೆ ಪಕ್ಷದವರು ಮುಖಗಳನ್ನು ಇಟ್ಕೊಂಡು ಹೋಗ್ತಾರೆ, ಅವ್ರ ಮುಖಗಳನ್ನು ಇಟ್ಕೊಳಲ್ಲ ಅವರು. ಸುಳ್ಳು ಹೇಳಿ ನಿಜ, ನೂರು ಸುಳ್ಳು ಹೇಳಿ ಒಂದು ನಿಜ ಮಾಡ್ತಾರೆ. ನಾವು ನಿಜನ ನಿಜ ಹೇಳೋದಕ್ಕೆ ನಾವು ಸಂಕೋಚ ಪಡ್ತಾ ಇದ್ದೀವಿ, ಅದನ್ನು ಬಿಡಬೇಕು, ಸಂಕೋಚ ಬಿಟ್ಟು ನಾವು ಹೇಳ್ಬೇಕಾಗಿದೆ ಇವಾಗ. ಯಾಕಂದ್ರೆ ಹೇಳೋದೇ ಇಲ್ಲ. ನಾವು ಐದು ಗ್ಯಾರಂಟಿ ಕೊಟ್ಟಿವಿ ಅಂದರೆ, ನಾನು ಇಲ್ಲಿ ಹರಪನಹಳ್ಳಿ ತಾಲೂಕಲ್ಲಿ ಯಾರೋ ಒಬ್ರನ್ನ ಕೇಳಿದ್ದಾಗ ಮೋದಿಯವ್ರು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಇದು ಐದು ಗ್ಯಾರಂಟಿಯವರು ತಲೆ ಚಚ್ಕೋಬೇಕಾಗಿತ್ತು, ಆ ಥರ ಆಗುತ್ತೆ. ಅದು ನಮ್ಮಲ್ಲಿ ಹೇಳೋದು ಒಂದು ಗಾದೆ ಮಾತಿದೆ, ಮನೆಯಿಂದನೇ ಪಾಠಶಾಲೆ ಮ ಪ್ರಾರಂಭ ಆಗುತ್ತೆ ಅಂತ ಮಗುವಿಗೆ. ಈ ನಮ್ಮ ಮನೆಯೇ ನಾವು ಭದ್ರ ಮಾಡ್ಕೊಳೋ ಪರಿಸ್ಥಿತಿ ಬಂದೈತಿ ನಮ್ಮ ಮುಖಂಡ್ರುಗಳಿಗೆ. ನಾನು ಹೇಳೋದು, ನಾನು ಮೊದಲಿಂದನೂ ಇದೆ ಐದೂವರೆ ವರ್ಷದಿಂದ ಇದೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ನಮ್ಮ ಮುಖಂಡರು ಮಹಿಳೆಯರಿಗೆ ಏನು ವಿಷಯನೇ ಗೊತ್ತಿರಲ್ಲ. ನಾವು ಯಾರು ಹೇಳಲ್ಲ, ಏಯ್ ನಿನಗೆ ಅದು ಬೇಕು ಹೋಗು, ಸುಮ್ಮನೆ ಇರು, ನಾವು ಮಾಡ್ತೀವಲ್ಲ ಅಂತ ಹೇಳ್ತಾರೆ. ಈಗ ನಮ್ದಂದರೆ ನಾವು ತಲತಲಾಂತರದಿಂದ ಥರ್ಡ್ ಜನ್ರೇಷನ್ ರಾಜಕೀಯ ನಮ್ಮ ಮನೇಲಿ ಎಲ್ಲ ಚರ್ಚೆ ಆಗ್ತಿತ್ತು, ನಮಗೆಲ್ಲ ವಿಷಯ ಗೊತ್ತಿರುತ್ತೆ. ವಿದ್ಯಾವಂತರು ಪೇಪರ್ ಓದ್ತಾರೆ, ಟಿ ವಿ ನೋಡ್ತಾರೆ. ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಹೆಣ್ಮಕ್ಳು ಟಿ ವಿನು ನ್ಯೂಸ್ ನೋಡಲ್ಲ, ಸೀರಿಯಲ್ ನೋಡ್ತಾರೆ ಅವರು. ಆಕೆ ಏನು ಬಟ್ಟೆ ಹಾಕ್ಯಾಳ, ಆಕೆ ಏನು ಕೈ ಕಿವಿಯಾಗ ಹಾಕೊಂಡಾಳ, ಕೈಯಾಗ ಹಾಕೊಂಡಾಳ ಅಂತ ನೋಡ್ತಾರೆ. ಬಟ್ ಅವ್ರು ಅದನ್ನು ಯೋಚನೆ ಮಾಡು ಅದಕ್ಕಷ್ಟೇ ಸೀಮಿತವಾಗಿ ಇರ್ತಾರೆ.
ಇದನ್ನು ನಾವು ಹೆಂಗೆ ಅಂತಂದರೆ, ಈ ಗ್ಯಾರಂಟಿ ಕಾರ್ಡನ್ನು ನಾವು ಪ್ರತಿ ಒಂದು ಮನೆಗೂ ಮುಟ್ಟಿಸ್ಕೊಂತ ಹೋಗಿ ನಾವು ಪ್ರಚಾರ ಮಾಡಿದರೆ ಗ್ಯಾರಂಟಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ತಾರೆ ಅಂತ ನನ್ನ ಅಭಿಪ್ರಾಯ. ಒಬ್ಬ ಮಹಿಳೆಯವ್ರದ್ದು ಮನಸ್ಸು ಗೊತ್ತಿರುತ್ತೆ, ನಮ್ಮ ಮಹಿಳೆ ಆಗಿರೋದ್ರಿಂದ ಜನಗಳು ಏನು ಮಾತಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ತಿಳಿ ನಮ್ಗೆ ಇಲ್ಲೇ ನಮ್ಮ ವಾರ್ಡಲ್ಲಿ ಹೋದಾಗ ಒಬ್ಬ ನಮ್ಮ ಹೆಣ್ಮಕ್ಳು ಒಂದು ಮೂವತ್ತು ನಲ್ವತ್ತು ಜನ ಸೇರಿದ್ರು ಅಲ್ಲಿ ವಾರ್ಡಲ್ಲಿ ಹೋದಾಗ. ನಾ ಗ್ಯಾರಂಟಿ ವಿಷಯ ಇಲ್ಲಮ್ಮ, ನಾವು ಗ್ಯಾರಂಟಿ ತೊಗೊಂಡೀವಿ, ನಮಗೆಲ್ಲ ದುಡ್ಡು ಬಂದಿದೆ, ನಾವೆಲ್ಲ ತೊಗೊಂಡೀವಿ, ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ಅಂತ ಹೇಳಿದರು. ಅಂದರೆ ಹಂಗೂ ಇದೆ ಹಿಂಗೂ ಇದೆ. ಕೆಲವ್ರಿಗೆ ಪೂರ್ತಿ ಗೊತ್ತಿರಲ್ಲ, ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ನಾವು ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ. ನಾವು ಸರಿಯಾಗಿ ಇನ್ನು ನಾಲ್ಕು ದಿವಸ ಉಳಿದಿದೆ, ನಿಮ್ಮ ಬೂತ್ ನೀವು ಕಾಪಾಡ್ಕೊಂಬಿಡಿ, ಯಾರೇ ಆಗಿರಲಿ. ಇನ್ನೊಂದು ಬೂತ್ ಕಡೆಗೆ ಅಲ್ಲಿ ಏನು ಸಾಯುತ್ತೆ ಅಂತಂದು ನಾವು ನೋಡಬಾರ್ದು. ನಮ್ಮ ಬೂತ್ ನಾವು ಕಾಪಾಡ್ಕೊಂಡ್ರೆ ಖಂಡಿತ ನಾವು ಲೀಡ್ ಬರ್ತೀವಿ ಎಲ್ಲ ಕಡೆಗೂ. ನಾವು ಅದನ್ನು ನಿಮಗೆ ಏನು ನಾವು ಕಾರ್ಯಕರ್ತರು ಮುಖಂಡ್ರಿಗೆ ಜವಾಬ್ದಾರಿ ಕೊಟ್ಟಿರ್ತೀವಿ. ನಾನು ಬಂದು ಪ್ರತಿ ಮನೆಗೂ ಹೇಳೋಕ್ಕಾಗೋಲ್ಲ. ಇವನ್ ಪ್ರಭಾ ಅವ್ರು ಬಂದಾಗಲಿ, ಮಲ್ಲಣ್ಣವ್ರಾಗಲಿ, ಅಜ್ಜೋರಾಗಲಿ, ಯಾರನ್ನೂ ಹೇಳೋಕ್ಕಾಗೋಲ್ಲ. ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ನಾವು ಏನು ವಹಿಸಿರ್ತೀವೋ ಜವಾಬ್ದಾರಿತವಾಗಿ ಆ ಕೆಲಸ ಪರ್ಫೆಕ್ಟಾಗಿ ಮಾಡಿದ್ವಿ ಅಂದರೆ ಜಯಶೀಲ ಆಗೋದ್ರಲ್ಲಿ ಏನೂ ಅನುಮಾನ ಇಲ್ಲ. ಇದನ್ನು ನಾವೆಲ್ಲರೂ ಉತ್ಸಾಹದಿಂದ, ಪ್ರೋತ್ಸಾಹದಿಂದ ನಾವು ಇನ್ನೊಬ್ರಿಗೆ ಪ್ರೋತ್ಸಾಹ ಕೊಟ್ಕೊಂತ ನಾವು ಕೆಲಸ ಮಾಡೋಣ. ನಾನಂತೂ ಮೊದಲೇ ಮಲ್ಲಣ್ಣವರಿಗೆ ಪ್ರಾಮಿಸ್ ಮಾಡೀನಿ. ನಮ್ಮದು ಲಾಸ್ಟ್ ಎಂ ಪಿ ಎಲೆಕ್ಷನಲ್ಲಿ ಮೈನಸ್ ಇಪ್ಪತ್ತೆರಡು ಇತ್ತು, ಇಪ್ಪತ್ತೆರಡು ಸಾವಿರ ಮೈನಸ್ ಇತ್ತು. ಅದನ್ನು ನಾವು ಕ್ರಾಸ್ ಮಾಡಿ ಲೀಡ್ ಇಷ್ಟು ಅಂತ ಕೊಡ್ತೀವಿ ಅಂತ ನಾವು ಹೇಳೋಲ್ಲ, ಕ್ರಾಸ್ ಅಂತೂ ಮಾಡ್ತೀವಿ, ನಾವು ಲೀಡ್ ಕೊಡ್ತೀವಿ. ಎಷ್ಟು ಅಂತ ಹೇಳಲ್ಲ, ಒಂದು ಕೊಟ್ರು ಅದು ಲೀಡೆ, ಸಾವಿರ ಕೊಟ್ರು ಲೀಡೆ, ಒಂದು ಲಕ್ಷ ಕೊಟ್ರು ಲೀಡೆ ಅದು. ಬಟ್ ಒಂದಿಂದ ಸೋತಿರೋರು ಇದ್ದಾರೆ, ಅದನ್ನು ನಾನು ಕೇಳಿದ್ದೀನಿ. ಕೃಷ್ಣಮೂರ್ತಿ ಅಣ್ಣ ಅಂತಂದೇಳಿ ರಾಚಯ್ಯವ್ರ ಮಗ ಧ್ರುವನಾರಾಯಣವರು ಅವ್ರ ವಿರುದ್ಧ ಇದ್ದರು, ಅವ್ರು ಗೆದ್ದರು ಒಂದು ಓಟಿಂದ. ಅದು ಕೋರ್ಟಲ್ಲೆಲ್ಲ ಹೋಯ್ತು. ಇಂಥವೆಲ್ಲ ನಾವು ಕ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರೋದ್ರಿಂದ ಪ್ರತಿ ಒಂದು ಓಟು ಪ್ರತಿ ಒಂದು ಮನೆಯಿಂದ ನಮಗೆ ಬೀಳಬೇಕು. ನಮ್ಮ ಹೆಣ್ಮಕ್ಳು ಏನು ಅಂತಂದರೆ ಋಣದ ಪ್ರಶ್ನೆ ಮಾತಾಡ್ತೀವಿ ನಾವು. ಅವರು ಕೊಟ್ಟಾರೆ ಇವರು ಕೊಟ್ಟಾರೆ, ನೀನು ನಾಲ್ಕು ಅತ್ಲಾಗ ಹಾಕು, ನಾಲ್ಕು ನಾವು ಇತ್ಲಾಗ ಹಾಕ್ತೀವಿ ಅಂತ. ಹಂಗಾಗೋದೇ ಬೇಡ. ಎಲ್ಲ ಓಟು ನಮ್ಗೆ ಎಂಟು ಓಟು ನಮಗೆ ಬೀಳಬೇಕು. ನನ್ನ ಎಲೆಕ್ಷನ್ ಹೆಂಗಾಯಿತೋ ಅದೇ ಥರ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆಲ್ಲ ನಾವು ಹೇಳಿ ಇಟ್ಟಿದ್ದೀವಿ. ಎಷ್ಟು ಸಾಧ್ಯನೋ ನಾವು ಅಷ್ಟು ಪ್ರಯತ್ನ ಮಾಡ್ತೀವಿ. ಯಾಕಂದರೆ ನನಗೆ ಸ್ವಲ್ಪ ಕ್ಯಾನ್ವಾಸು ಈ ಸಲ ಮಾಡೋದು ಕಷ್ಟ ಆಗಿತ್ತು. ಅಂದರೆ ಎಲ್ಲ ಕಡೆಗೂ ಮುಟ್ಟುತ್ತಿದ್ದೀವಿ. ಒಂದು ಕಡೆ ನಮ್ಮ ಹಸ್ಬೆಂಡ್ ಹೋಗ್ತಿದ್ದಾರೆ, ಒಂದು ಕಡೆ ನಾನು ಹೋಗ್ತಿದ್ದೀವಿ. ಜೊತೆಗೆ ಎರಡು ಜಿಲ್ಲೆ ನೋಡ್ಪಾಗಿ ನೋಡಬೇಕಾಗಿರೋ ಹರಪನಹಳ್ಳಿ ತಾಲೂಕಿನ ಪರಿಸ್ಥಿತಿ ನಮಗೆ ಗೊತ್ತದು. ಈ ಕಡೆ ಬಳ್ಳಾರಿಯವರು ವಿಜಯನಗರದವ್ರು ಕರೆದ್ರೆ ಇಲ್ಲಿ ಹೋಗ್ಬೇಕಾಗುತ್ತೆ, ಈ ಕಡೆ ದಾವಣಗೆರೆಯವ್ರು ಕರೆದ್ರೆ ಈ ಕಡೆ ಹೋಗಬೇಕಾಗುತ್ತೆ. ಬಟ್ ಎರಡೂ ಸಮತೋಲನ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಬಟ್ ಯಾರಿಗೂ ನಾವು ಹೋಪನ್ನು ಕಳ್ಕೋಬೇಡ್ರಿ, ಆಸೆಯನ್ನು ಇಟ್ಕೊಳ್ಳೋಣ, ಗೆಲ್ತೀವಿ ಅಂತ ಆಸೆ ಇಟ್ಕೊಂಡು ಕೆಲಸ ಮಾಡೋಣ. ಓವರ್ ಕಾನ್ಫಿಡೆನ್ಸ್ ಯಾರೂ ಇಟ್ಕೋಬೇಡಿ. ಆ ಕಾನ್ಫಿಡೆನ್ಸ್ ಹೆಂಗಿದೆ ಅಂದರೆ ನಮ್ಗೆ ಹೊಡೆತಕ್ಕೆ ಮೂಲ ಆಗುತ್ತೆ. ದಯವಿಟ್ಟು ಅದು ಮಾಡಬೇಡ್ರಿ ಅಂತ ಹೇಳ್ತಾ, ನಮ್ಮ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಾವು ಕೆಲಸ ಮಾಡ್ತಿದ್ದೀವಿ. ಅದನ್ನು ನಮಗೆ ಪ್ರತಿದಿನವೂ ವಿಷಯ ಹೋಗುತ್ತೆ. ನೀವೆಲ್ಲ ಬಂದು ನಮಗೆ ಪ್ರಮೋಟ್ ಮಾಡಿದ್ದೀರಿ, ಪ್ರೋತ್ಸಾಹ ತೋರ್ಸ್ ತೋರಿಸಿದ್ದೀರ. ದಾವಣಗೆರೆ ವಕ್ಫ್ ಕಮಿಟಿ, ಅಂಜುಮಾನ್ ಕಮ್ಯುನಿ ಕಮಿಟಿಯವರು, ಆಮೇಲೆ ನಮ್ಮ ಎಕ್ಸ್ ಡೆಪ್ಯೂಟಿ ಮೇಯರು ಅಲ್ಲಿಯವರು ಎಲ್ಲರೂ ನಮಗೆ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಅವರಿಗೂ ದಾವಣಗೆರೆ ಜಿ ಜಿಲ್ಲೆಯಿಂದ ಬಂದಿರೋವಂಥರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.